ನಮ್ಮ ಗುರುವ ಮದಗೊಂಡಾಗ ಕೈ ಮಾಡಿ ಕರೆದು
ಅಮ್ಮೋಗಿ.
ಮಠ ಕಟ್ಟಿ ಇರುವಂದನ
ಎಡಕ. ಗುರು ಸೇವೆ ಮಾಡಿ ಆಗ ಬಬಲ ಗುರುನಾಥ ಗುಡತನ ಸಾಕಟ ಕಲ. ಸುಳ್ಳ ಬೇಡ ನೆಲ. ಮಂದಿ ಮಾತ ಕೇಳಿ ಹುಟ್ಟಿ ಹುಟ್ಟಿ ಸಾಯ್ಬೇಡ, ಗುರುವಿಂದ ಕೇಳೋ ಒಂದ ಸಲ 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 ಸಲ.
ಹಲೋ. ಗುರುವಿನ ಸೇವಾ ಮಾಡಿ ಆಗಪ್ಪ ಬಲ. ಗುರುನಾಥ ಕುಡುತನ ನಮಗ ಸಾಕಷ್ಟ ಕಲಾ. ಮೈಕ್ ಸರಿಯಾಗಿ ಚಾಲು ಮಾಡ್ಕೊರಿ. ಸುಳ್ಳ ಕ್ಯಾದಾರ ಬ್ಯಾಡ್ರಿ ನೆಲ. ಮಂದಿ ಮಾತ ಕೇಳಿ
ಹೌದ್ ಹೌದ್.
ಹುಟ್ಟಿ ಹುಟ್ಟಿ ಸಾಯಿ ಬ್ಯಾರಿ.
ಏನ್ ಮಾಡತ್ತೀರಿಪ್ಪ?
ಸದ್ಗುರವಿಂದ ಕೇಳ್ರಿ ಒಂದ ಸಲ. ಗುರು
ಸೇವೆ ಮಾಡಿ ಆಗಪ್ಪ ಬಲ.
ಏನ್ ಮಾಡ್ತಾನೆಪ್ಪ ಗುರು? ಗುರುನಾಥ ಕೂಡ
ತಾನು ಸಾಕಟ್ಟ ಕಲ.
ಹೌದು.
ಸುಳ್ಳ ಕೆದರ ಬ್ಯಾಡೋ ನ್ಯಾಲ. ಮಂದಿ ಮಾತ ಕೇಳಿ ಹುಟ್ಟಿ ಹುಟ್ಟಿ ಸಾಯಿ ಬ್ಯಾಡ, ಗುರವಿಂದ ಕೇಳೋ ಒಂದ ಸಲ.
ಪುಷ್ಪ ಪನ್ನೀರ ಜಲ ಭಕ್ತಿಲೆ ತೊಳಿರಿ ಕಾಲ, ನಮ್ಮ ನಿಮ್ಮದು ಮನಸ್ಸ ಇರಬೇಕ್ರಿ ಶೀಲ. ಪುಣ್ಯ ಕಡಿಮೆಯಾಗಿ ಪಾಪ ಹೆಚ್ಚಾಯ್ತೋ, ಹರಿತನ ಪಾಪದ ಸಾಲ.
ಸೇವೆ ಮಾಡಿ ಆಗಪ್ಪ ಬಲ. ಗುರುನಾಥ ಕೂಡ ತಾನೋ ಸಾಕಟ್ಟ ಕಲ. ಸುಳ್ಳ ಕದರ ಬ್ಯಾಡೋ ನೆಲ. ಮಂದಿ ಮಾತ ಕೇಳಿ ಹುಟ್ಟಿ ಹುಟ್ಟಿ ಸಾಯಿ ಬೇಡ, ಗುಣವಿಂದ ಕೇಳೋ ಒಂದ ಸಲ.
ಭಕ್ತಿ ನೋಡಿ ನೋಡಿ, ಭಕ್ತಿ ನೋಡಿ ನೋಡಿ ಗುರು ಕೊಟ್ಟ ಫಲ, ಊಟ ಮಾಡು ನಂದ ಹಚ್ಚಿಟ್ಟಾಗಲ. ಶಿಷ್ಯ ಬಿದ್ದದಿಗಲ. ಅಜ್ಞಾನ ಕಳದು ಜ್ಞಾನ ಅಮೃತ ಉಣಿಸಿ ತೋರ್ಷನ ಮೋಕ್ತಿ ಬಾಗಿಲ.
ಗುರು ಸೇವೆ ಮಾಡಿ ಆಗಪ್ಪ ಬಲ. ಗುರುನಾಥ ಕೂಡ ತಾನು ಸಾಕಟ್ಟ ಕಲ. ಸುಳ್ಳ ಕದರ ಬ್ಯಾಡೋ ನೆಲ. ಮಂದಿ ಮಾತ ಕೇಳಿ ಹುಟ್ಟಿ ಹುಟ್ಟಿ ಸಾಯಿ ಬೇಡ, ಗುರುವಿನ ಕೇಳೋ ಒಂದ ಸಲ.
ನೋಡ್ರಿ ಇವ್ರ ಲೀಲಾ, ನೋಡ್ರಿ ಇವ್ರ ಲೀಲಾ, ಗುರು ಬಿಟ್ಟ ಉಸಲ, ಬಿದ್ದಂಗ ಸೂರ್ಯನ ಬಿಸಲ.
ಬಿಸಲ.
ಬಂದ ಭಕ್ತರಿಗೆ ತಿಂದ ಹೋಗಂದ ಸಾಕಟ್ ಕೊಬ್ಬರಿ ಬೆಲ್ಲ.
ಗುರು ಸೇವೆ ಮಾಡಿ ಆಗಪ್ಪ ಬಲ ಗುರುನಾಥ ಗುಣತ ಸಾಕಟ ಕಲ. ಸುಳ್ಳ ಕದರ ಬೇಡ ನೆಲ. ಮಂದಿ ಮಾತ ಕೇಳಿ ಹುಟ್ಟಿ ಹುಟ್ಟಿ ಸಾಯಿಬೇಡ, ಗುರುವಿಂದ ಕೇಳೋ ಒಂದ ಸಲ.
ನೋಡ್ರಿ ಇವ್ರ.
ಹಾ, ಹಾ, ಏನ್ ನೋಡ್ಬೇಕು?
ನೋಡ್ರಿ ಇವ್ರ.
ಹಾ, ಹಾ.
ನೋಡ್ರಿ ಇವ್ರ ಲೀಲಾ ಗುರು ಬಿಟ್ಟ ಉಸುಲ. ಕಾಕ.
ಹಾ, ಹೇಳ್ರಪ್ಪ.
ಏನ್ ಹೇಳುದ ಇಲ್ಲಿ?
ಹಾ, ಏನ್ ಹೇಳಲ?
ಪಾಲ ಬಹಳ ಚಂದ ನಡೆದ ಕೂಣದಿಲ್ಲ.
ಏನ್ ಬಾಳ ಚಂದ ನಡ್ದದ?
ಏನ್ ಚಂದ ನಡೆದ ಕೇಳಿದ್ರ, ನಿಡೋನಿಯ ನಮ್ಮ ಹಿರಿಯರಾಗಿರ್ತಕ್ಕಂಥವ್ರು.
ಏನು? ಹಾ, ಜೋಶಿ ಅವರು ಕಾಕವರು.
ಜ್ಞಾನದೊಳಗ ಜ್ಞಾನಿ ಜೋಡಿ ಜಗಳ ಮಾಡದ ಜ್ಞಾನಿ ಸಿಗ್ತದ.
ಹೌದ್, ಜ್ಞಾನೇ ಸಿಗ್ತದಲ್ಲ.
ಎಷ್ಟು ಚಂದ ಪ್ರತಿಪಾದನೆ ಮಾಡಿದ್ರು ನೋಡಿದ್ರು.
ಹಾ ಹಾ, ನೋಡ್ಯಾರ ನೋಡ್ಯಾರಿಪ್ಪ, ಎಲ್ಲ ಗೊತ್ತದಿಲ್ಲ, ನಾಲ್ಕೈದು ಸಲ ಹಾಡೋಗ್ಯಾರ ಅವರು.
ಏನು ವಿಷಯ ಇಡುದು ಗರ್ಜೆ ಇಲ್ಲ.
ಹಾ ಹಾ, ಹೊಟ್ಟೆ ಖರ್ಚಿಲ್ಲ.
ಕೊನಬಾಗಿ ವಿಜುಗೌಡ್ರು ಯಾವಾಗ ಗುರುವಿನ ವರ್ಣನ ಮಾಡ್ಯಾರಂದ್ರ ಅವ್ರಿಗೆ ಗುರುವಿನ ಪಾಲು ಇರ್ಲಿ.
ಹಾ ಹಾ, ಏನು ನಿಮ್ಗೆ ಗುರುವಿನ ಪಾಲೇ ಇರ್ಲಿ, ಗುರುವಿನ ಹಾಡನ.
ಆಯ್ತು, ದೇವ್ರ ಪಾಲು ನಮಗಿರ್ಲಿ ಅಂತ ಇಟ್ಕೊಂಡ.
ಒಂದೇಳೆ ನೀವು ದೇವ್ರದ್ದು ಹಾಡಿದ್ರಿ ಅಂದ್ರ
ಅದು ಮುಂದಿಂದ ಅವ್ರು ಹಿಡಿತಿದ್ರಲ್ಲ.
ಹೌದ್ ಹೌದು.
ಇರ್ಲಿ ಬಂಧುಗಳೇ.
ಹಾ, ಹೇಳ್ರಲ್ಲ.
ನಾ ಮಾತು ಬಹಳ ಅದಾವ, ಮುಂದೆ ಮಾತಾಡೋದದ.
ಹಾ, ನಾವು ಗುರುವಿನ ಸ್ವಸ್ತ್ರನೇ ಮಾಡೋಣ ಈಗ.
ಏನು ಬಹಳ ಮಾತಾಡಿ ವಜ್ಜ ಆಗುದಿಲ್ಲ.
ಹಾ, ವಾಜ್ಯ ಆಗೋದು ಅವಶ್ಯಕತೆ ಇಲ್ಲ.
ತುಸುದ್ರೊಳಗೆ ಕವಿ ಹೇಳ್ತಾ ಇದ್ದಾನ.
ಹೌದು, ಏನು?
ನೋಡ್ರಿ ಇವರ ಲೀಲಾ ಗುರು ಬಿಟ್ಟು ಉಸುಲು ಜರ್, ಗುರು ಬಿಟ್ಟಂದ್ರ ಉಸುಲ ಬಿದ್ದಂಗ ಆಗ್ತದೆ ಬಿಸುಲತ್.
ಹಾ ಹಾ ಹಾ, ಉಸುಲಿ ಬಿಟ್ರ.
ಗುರುವಿನ ಬಲ್ಯಕ ತಾಕತ್ ಬಹಳ ಅದ ಬಂಧುಗಳೇ.
ಹಾ ಹಾ ಹಾ, ಅದು ಹೇಳ್ತಾರೆ ಮಾಸ್ತರ್ಗಳ ಮುಂದ.
ಅದು ಹೇಳೋರದಾರ ಮುಂದ ಕವಿಗಳು ಹೇಳ್ತಾ ಇದ್ದಾರೆ ಪೂಜ್ಯ ಮದಗೊಂಡೇಶ್ವರ ಮಹಾರಾಜರು.
ಏನ್ ಹೇಳ್ತಾರಪ್ಪ?
ನೋಡ್ರಿ ಇವ್ರ ಲೀಲಾ ಗುರು ಬಿಟ್ಟು ಉಸುಲ ಬಿದ್ದಂಗ ಸೂರ್ಯನ ಬಿಸಲ.
ಬಿಸಲ.
ಬಂದ ಭಕ್ತರಿಗೆ ತಿಂದ ಹೋಗಂದ ಸಾಕಟ ಕೊಬ್ಬರಿ ಬೆಲ್ಲ.
ಗುರು ಸೇವೆ ಮಾಡಿ ಆಗಪ್ಪ ಬಲ ಗುರುನಾಥ ಗುಣತ ಸಾಕಟ ಕಲ. ಸುಳ್ಳ ಕದರ ಬೇಡೋ ನೆಲ. ಮಂದಿ ಮಾತ ಕೇಳಿ ಹುಟ್ಟಿ ಹುಟ್ಟಿ ಸಾಯಿಬೇಡ, ಗುರುವಿನ ಕೇಳೋ ಒಂದ ಸಲ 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 ಸಲ.
ಯೋಗಿ ಅಂಶದನ ಮ್ಯಾಲ.
ಹಾ, ಹಾ.
ಯೋಗಿ ಅಮ್ಮೋಗಿ ಮ್ಯಾಲ, ನಾಡಗೌಡನ ಅಮ್ಮೋಗಿ ಮ್ಯಾಲ, ಸಾಧು ಅಂಶದನ ಮ್ಯಾಲ, ಯೋಗಿ ಅಮ್ಮೋಗಿ ಮ್ಯಾಲ ಗುರುವಿನ ಹಂಬಲ ಹೋಮದ ಕಂಬಳಿ
ಬಂಡರ ಚೀಲ.
ಕೊಟ್ಟ ಕಳುವೇನು ಬಳಿ
ಕಳುವೇನು ಬೆಳಿ
ಕೀಲ.
ಪುಟ್ಟ ಬಂಜಾರಿಗೆ ಎಂದೆಂದು ಮರಿಬಾರ್ದಂತ ಕೊಟ್ಟ ಕಲ್ಯಾಣ ತೊಟ್ಟಿಲ.
ಗುರು ಸೇವೆ ಮಾಡಿ ಆಗಪ್ಪ ಬಲ, ಗುರುನಾಥ ಕೂಡ ತನ್ನ ಸಾಕಟ ಕಲ. ಸುಳ್ಳ ಕಬರ ಬೇಡ ಜನ. ಮಂದಿ ಮಾತ ಕೇಳಿ ಹುಟ್ಟಿ ಹುಟ್ಟಿ ಸಾಯಿಬೇಡ, ಗುರುವಿಂದ ಕೇಳೋ ಒಂದ ಸಲ್ಲ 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 ಸಲ್ಲ.
ತೊಳ್ಕೊ ನಿಮ್ಮ ತೊಳ್ಕೊರಿ ನಿಮ್ಮ ಹೂದಲ, ನಡಿಬ್ಯಾಡ್ರಿ ಚಂಚಲ.
ಆಹಾ, ಏನ್ ತೊಳ್ಕೊತೀರಿ? ತೊಳ್ಕೊಂಡಿ ಬಂದೇವ್ರಿ ಮುಂಜಾನೆ.
ಏನ್ ತೊಳ್ಕೊಂಡ್ರಿ?
ಶರೀರ.
ಎದರ್ಲಿ?
ನೀರಿಲೆ.
ಅದಕ್ಕೆ ಶರಣರು ಒಂದು ಮಾತು ಹೇಳ್ಯಾರ ಕಾಕ.
ಏನಂತ ಹೇಳ್ತಾರಪ್ಪ ಗುರುಗಳು?
ಮಂಡೆ ಮಾಶಿದಡೆ ಮಹಾಮಜ್ಜನ ಮಾಡುವರಯ್ಯ, ವಸ್ತ್ರ ಮಾಶಿದಡೆ ಮಡಿವಾಳಗ ವಿಕ್ಕುವರಯ್ಯ.
ಹೌದು.
ಈ ಮನದ ಮೈಲಿಗೆ ತೊಳೆಯಬೇಕಾದರೆ ಕೂಡಲ ಸಂಗನ ಶರಣರ ಅನುಭಾವ ಮಾಡಬೇಕಯ್ಯ ಅಂತ.
ಏನ್ ಮಾಡಬೇಕು? ಹೌದ್ ಹೌದ್ ಹೌದ್.
ತೊಳಿದು ಅಂದ್ರೆ ಈ ಮ್ಯಾಗಿನ ಶರೀರ ತೊಳಿದಲ್ಲ.
ಹಾ ಹಾ, ಏನಂತ್ರಿಪ್ಪ?
ಶರೀರಕ್ಕೆ ಏನ್ ಹಚ್ತೀರಿ ಮ್ಯಾಲ?
ಹಚ್ಚಾರಿ ಶಾಂಪೂ ಸಾಬಾನ ಹಚ್ಚಾರಿ, ಲಾಯ್ಬಾಯ್ ಸಾಬಾನ ಅದು.
ಇದು ಎಲ್ಲಾ ಹಚ್ಚದ ಕೂಡಲೇ ಶರೀರ ಸ್ವಚ್ಛ ಆಗ್ತದೆ.
ಹಾ, ಸ್ವಚ್ಛ ಆಗ್ಯದ.
ಮತ್ತ ಇನ್ನೊಂದು ಮಾತು ಹೇಳ್ತಾ ಇದ್ದಾರ ಅವ್ರು.
ಏನು?
ಇದು ಮ್ಯಾಗಿಂದ ಸ್ವಚ್ಛ ಆಗ್ಬೇಕಾದ್ರೆ ಸಾಬಾನ್ ಹಚ್ತೀರಿ.
ಹೌದ್, ಸಾಬಾನ ಶಾಂಪೂ ಹಾಕಿ ತೊಳೆದಾರಿಪ್ಪ, ತೊಳ್ಕೊಂಡೆ ಬಂದಾರಿ ಹಾಡ್ಕಿಗೆ ಸರ್ ಇವ್ರು.
ಈ ಶರೀರ ಏನದ ನೋಡು.
ಹಾ ಹಾ, ಇದ್ರೊಳಗ.
ಇದು ಘಾನ ಆಗ್ಯದ.
ಇದ್ರೊಳಗ ಹಾನಾಗ್ಯದ ಅಂತ ಹೇಳ್ತಾರ ಅವ್ರು, ಮ್ಯಾಗಿಂದ ಹೇಳಿಲ್ಲ ನಿಮಗ.
ಒಳಗ್ ಹೊಲಸಾಗ್ಯದ.
ಹಾ ಹಾ, ಅದನ್ನ ಹೇಳ್ತಾರೆ.
ಅದನ್ನ ತೊಳಿಬೇಕಾದ್ರೆ ಏನ್ ಹಚ್ಚವ್ರು ಅಂತ ನಾನ್ ನಿಮ್ಮನ್ನ ಕೇಳ್ತೀನಿ.
ನೋಡ್ರಿ, ಅವ ಶಾಂಪೂ ಬಿಡ್ತಾಂತ್ರಿ ಒಳಗೆ ಹಸ್ರು ಮಾಡ್ಲಾಕ. ಶಾಂಪೂ ಬಿಡ್ಬೇಡ, ಚಲೋ ಒಂದ್ ಜರ.
ನಿಮ್ಮಂತವ್ರು 25 ವರ್ಷನು ಇನ್ನ 75 ವರ್ಷ ದುಡಿದು ಸುಖ ಏನಾಗುದು?
ಹೌದು, ನೀವು ಒಳಗೆ ಶಾಂಪೂ ಬಿಡ್ದು ಕುಂದ್ರವ್ರಿ ನೀವು.
ಶಾಂಪೂ ಬಿಟ್ನಿ ಆತ ಮ್ಯಾಗ ಬ್ಯಾರೆ ಬ್ಯಾರೆ ಸುರುದ್ನಿ ಅಂದ್ರೆ ಸ್ವಚ್ಛ ಆಗಂಗಿಲ್ಲ.
ಆಗುದ್ರ ಆಗುದಿಲ್ಲ. ಎಲ್ರಿ ತಂದು ಕಂಟ್ರಿ ಹಾಕಿದ್ರು ಸ್ವಚ್ಛ ಆಗಲ್ಲ ಅದು.
ಯಾಕತ್ ಕೇಳು.
ಹೇಳ್ತಾರ, ಏನ್ ಮಾಡ್ತ ಹೇಳ್ರಿ ಮಾಸ್ತರ್ ಅವ್ರಿಗೆ.
ಏನ್ ಮಾಡೋದು ಕೇಳು.
ಏನ್ ಮಾಡತ್ತೀರಿ?
ಈ ಶರೀರದೊಳಗ ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರ ಆರು ಷಡವೈರಿಗಳದಾರ.
ಹಾ, ಅದಾರ. ಇವ್ರಿಗೆ ಏನ್ ಮಾಡತ್ತೀರಿ?
ಒಳಗ ಮಸ್ದಾಡ್ಲಿಕ್ಕತ್ತಾರ.
ನಾ ಏನತ್ತ?
ನಾ ಹೆಚ್ಚ ನೀ ಹೆಚ್ಚ ಒಳಗ ಮಸ್ದಾಡ್ತಾರ.
ಹಾ ಹಾ.
ಅವ್ರನ್ನ ಇವೆಲ್ಲಾ ದುರ್ಗುಣಗಳ ಹೊಡೆದು ಓಡಿಸ್ಬೇಕಾದ್ರೆ ಸದ್ಗುರುನಾಥ ಅಂತಕ್ಕಂಥ ಒಬ್ಬದ.
ಏನ್ ಬೇಕು? ಹಾ ಹಾ ಹಾ.
ಏನು?
ಯಾರು?
ಸದ್ಗುರುನಾಥ ಪರಮಾತ್ಮ ರಚನೆ ಮಾಡ್ಯಾನ, ಶರೀರ ಇಲ್ಲ ಅಂತಲ್ಲ.
ಹಾ, ಇಲ್ಲ ಅಂತಲ್ಲ.
ಸದ್ಗುರುನಾಥ ಅಂತಕ್ಕಂಥ ಇವು ಮಂತ್ರೋಪದೇಶ ಕಿವ್ಯಾಗ ಕೊಟ್ಟಪ್ಪ ಅಂದ್ರೆ ನಿನ್ನ ತಲೆ ಮ್ಯಾಲ ಹಸ್ತಿಟ್ಟಂದ್ರೆ ಇವು ಆರು ಗುಣಗಳು ಎಲ್ಲ ಓಡಿ ಹೋಗ್ತಾ ಇದೆ.
ಹೌದು ಹೌದು ಹೌದಪ್ಪ ಹೌದು.
ಇದನ್ನು ತೊಳಿದು ಅದಕ್ಕ.
ಹಾ ಹಾ, ಹಂಗ ತೊಳಿ. ಎಲ್ಲಿ ತೊಳಿದು?
ಕೇಳು.
ಹೇಳ್ರಿ.
ತೊಳ್ಕೊ ನಿಮ್ಮ ಹುದಲ, ನಡಿಬ್ಯಾಡ್ರಿ ಚಂಚಲ, ಯಾವತ್ತು ಮಾತನಾಡಬ್ಯಾಡ್ರಿ
ಬದಲ.
ನಮ್ಮಪ್ಪ ಮೋಗಿಗೆ ನಿತ್ಯ ಬರದಿನನು ತೆರೆದು ಇಡ್ತಾನ ಬಾಗಿಲ.
ಗುರು ಸೇವೆ ಮಾಡಿ ಆಗಪ್ಪ ಬಲ, ಗುರು.
ಗುರುನಾಥ ಗುಣತನ ಸಾಕಟ ಕಲ. ಸುಳ್ಳಕ ಬೇಡ ನೆಲ.
ಮಂದಿ
ಮಾತ ಕೇಳಿ ಹುಟ್ಟಿ ಹುಟ್ಟಿ ಸಾಯಿ ಬೇಡ, ಗುರುವಿಂದ ಕೇಳು ಒಂದ ಸಲ್ಲ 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 ಸಲ್ಲ.
ಹೌದು ಸಿದ್ಧ ಬಿಳಿಯನ ಸಿದ್ಧ, ಹೌದು ಸಿದ್ಧ ಬಿಳಿಯನ ಸಿದ್ಧ.
ಆರು ಪ್ರಬಲ ಕುಂತ ನಡೆದರು ತೇಜಿಯ ಮ್ಯಾಲ.
ತೇಜಿ ಹಿಡಿದ
ಜಾಲ.
ಇದೇ ಇಜಾಪುರ ಪಟ್ಟಣಕ್ಕೆ ಬಂದು ಶೇಖ ಸೋಲಿಸಿ ಸುತ್ತ ನಾಡಿಗೆ
ಸೈದರ್ನ ಹಾಕ್ಯಾರೋ ಜಾಲ. ಗುರು ಸೇವೆ ಮಾಡಿ ಆಗ ಬಬಲ, ಗುರುನಾಥ ಗುಣತನು ಸಾಕಟ ಕಲೆ. ಸುಳ್ಳ ಕದರ ಬೇಡ ನೆಲ.
ಮಂದಿ ಮಾತ ಕೇಳಿ
ಹುಟ್ಟಿ ಹುಟ್ಟಿ ಸಾಯಿಬೇಡ, ಗುರುವಿಂದ ಕೇಳು ಒಂದು ಸಲ್ಲ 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 ಸಲ್ಲ.
ಸೋಮಲಿಂಗ ಗುರು ಸೋಮಲಿಂಗ.
ಹೌದಲ್ಲ?
ಸೋಮಲಿಂಗ ಮಿಗಿಲ ಇದ್ದೋ ಜಗಪಾಲ, ತನ್ನ ಕೈ ಒಳಗ ಹಿಡದಾನ
ತ್ರಿಶೂಲ.
ಹೆಂಗ?
ಹೆಂಗ್ ಹಿಡ್ದಾರಪ್ಪ?
ಸೋಮಲಿಂಗ ಮಿಗಿಲ
ಇದ್ದೋ ಜಗಪಾಲ,
ಕೈಯಾಗ ಹಿಡದಾನ ತ್ರಿಶೂಲ.
ಸೂಲ.
ಹುಲಿಯ ಚರ್ಮ ಸುತ್ತಿ ನಾಗಭೂಷಣ ಭಸ್ಮ ದರ್ಶನ
ಮೈಯಲ್ಲ. ಗುರು ಸೇವೆ ಮಾಡಿ ಆಗಪ್ಪ ಬಲ, ಗುರುನಾಥ ಗುಣತನು ಸಾಕಟ ಕಲೆ. ಸುಳ್ಳ ಕದರ ಬಡದನ. ಮಂದಿ ಮಾತ ಕೇಳಿ ಹುಟ್ಟಿ ಹುಟ್ಟಿ ಸಾಯಿಬೇಡ, ಗುರುವಿಂದ ಕೇಳೋ ಒಂದ ಸಲ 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 ಸಲ.
ಯೋಗಿ ಅಂಶಿದ್ದ ಗುರು,
ಆಹಾ.
ಯೋಗಿ ಅಂಶಿದ್ದ ಗುರು
ಮಾತಾಡು ಹೊಯ್ಲ, ಮುಂಬೆಟ್ ಗುಡ್ಡಕ್ಕ ಬರು ಸುತ್ತಲ ಬೈಲ.
ಬಲಕ ಇಟ್ಟಾರ ಬಲಕ ಇಟ್ಟಾರ ಬಲಕ
ಇಟ್ಟಾರ ಬೆತ್ತಗೋಲ.
ನಮ್ಮ ಗುರುವ ಮದಗೊಂಡನ್ನ ಒಂದೊಂದ
ನುಡಿ ಕೇಳಿ ಏನ್ ಮಾಡ್ತಾರೆ?
ಬಾವುಳು ಭಕ್ತರ ಹೊಚ್ಚಾರೋ ಶಾಲ.
ಗುರು ಸೇವೆ ಮಾಡಿ
ಆಗಪ್ಪ ಬಲ, ಗುರುನಾಥ ಗುಣತನು ಸಾಕಟ ಕಲ.
ಸುಳ್ಳ ಕದರ ಬೇಡ
ನೆಲ.
ಮಂದಿ ಮಾತ ಕೇಳಿ ಹುಟ್ಟಿ ಹುಟ್ಟಿ ಸಾಯಿಬೇಡ, ಗುರುವಿಂದ ಕೇಳೋ ಒಂದ ಸಲ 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 ಸಲ.
ಕೋಣಬಗಿ ಊರ.
ಸಾಂಗ್ಲಿಯ ಜಿಲ್ಲಾ.
ಸಾಂಗ್ಲಿ ಜಿಲ್ಲಾದೊಳಗ.
ಹಾ ಹಾ.
ಕೋಣಬಗಿ ಊರ.
ಸಾಂಗ್ಲಿಯ ಜಿಲ್ಲಾ.
ಅಮೋಘ ಸಿದ್ಧ
ಕುಂತಾನ ಗದ್ದಗಿ ಮ್ಯಾಲ.
ಆ ಗುಡ್ಡದ ಒಡಿಯ
ಕುಂತಾನ ಗದ್ದಗಿ ಮ್ಯಾಲ.
ನಮ್ಮ ಗುರುವ ಮದಗೊಂಡ ಕೋಣಬಾಗಿ ವಿಸುಗೌಡಗ
ಹಸ್ತಿಟ್ರೋ ತಲೆ ಮ್ಯಾಲ.
ಗುರು
ಸೇವೆ ಮಾಡಿ ಆಗಪ್ಪ ಬಲ, ಗುರುನಾಥ ಕುಡತನು ಸಾಕಟ ಕಲ.
ಸುಳ್ಳ ಕದರ
ಬೇಡ ನೆಲ. ಮಂದಿ ಮಾತ ಕೇಳಿ ಹುಟ್ಟಿ ಹುಟ್ಟಿ ಸಾಯಿಬೇಡ, ಗುರುವಿಂದ ಕೇಳೋ ಒಂದ ಸಲ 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 ಸಲ.
ಕೋಣಬಾಗಿ ಗ್ರಾಮಕ.
ಅಮ್ಮೋಗಿ ಮಾಲಕ.
ಹಾ, ಕೋಣಬಾಗಿ ಗ್ರಾಮಕ.
ಅಮ್ಮೋಗಿ ಮಾಲಕ.
ಎಲ್ಲಾರ ಮ್ಯಾಲ
ಅವಂದೇ ಆದ ಬೆಳಕ.
ನಮ್ಮ ಗುರುವ ಮದಗೊಂಡಾಗ ಕೈ ಮಾಡಿ ಕರೆದು
ಅಮ್ಮೋಗಿ.
ಮಠ ಕಟ್ಟಿ ಇರುವಂದನ
ಎಡಕ. ಗುರು ಸೇವೆ ಮಾಡಿ ಆಗ ಬಬಲ, ಗುರುನಾಥ ಗುಣತನ ಸಾಕಟ ಕಲ.
ಸುಳ್ಳ
ಕದರ ಬೇಡ ನೆಲ. ಮಂದಿ ಮಾತ ಕೇಳಿ ಹುಟ್ಟಿ ಹುಟ್ಟಿ ಸಾಯಿಬೇಡ, ಗುರುವಿಂದ ಕೇಳೋ ಒಂದ ಸಲ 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 ಸಲ.